ಆತ್ಮೀಯ ಬಂಧುಗಳೇ, ಇದೇ ದಿನಾಂಕ 11ನೇ ತಾರೀಕು ಗುರುವಾರ ರಾಣೆಬೆನ್ನೂರಿನ ಆಶ್ರಮದಲ್ಲಿ ಶ್ರೀಮಾತೆ ಶಾರದಾದೇವಿಯವರ 173ನೇ ಜಯಂತಿಯನ್ನು ಆಚರಿಸ್ತಾ ಇದ್ದೇವೆ. ಬೆಳಗ್ಗೆ 7:30 8 ಗಂಟೆಯಿಂದಲೇ ಶ್ರೀಮಾತೆಯವರ ಜಯಂತಿ ಪ್ರಯುಕ್ತ ಚಂಡಿ ಹೋಮವನ್ನು ಇಟ್ಕೊಂಡಿದ್ದೇವೆ. ಚಂಡಿ ಹೋಮವನ್ನು ನಡೆಸಿಕೊಡೋದಕ್ಕೆ ಇಲ್ಲಿನ ಪುರೋಹಿತರು ಬರ್ತಾರೆ. ಆಮೇಲೆ 10 ಗಂಟೆಗೆ, 9 ಗಂಟೆಯಿಂದ 10:30ವರೆಗೆ ಆಶ್ರಮದ ಪ್ರಾರ್ಥನಾ ಮಂದಿರದಲ್ಲಿ ಶಾರದಾದೇವಿಯವರ ಹೋಮ ಇರ್ತದೆ. ಆ ಕಡೆಗೆ ಚಂಡಿ ಹೋಮ ನಡೀತಾ ಇರ್ತದೆ. ಆ ನಂತರ ನಮ್ಮ ಮಹಿಳಾ ಮಂಡಳಗಳ ಸದಸ್ಯರಿಂದ ಲಲಿತಾ ಸಹಸ್ರನಾಮ ಪಾರಾಯಣ ಇರ್ತದೆ. ಹೊಸಪೇಟೆಯ ಪೂಜ್ಯ ಸ್ವಾಮಿ ಸುಮೇಧಾನಂದಜಿ ಮಹಾರಾಜರವರಿಂದ ಭಜನೆ, ವಿಶೇಷವಾದಂಥ ದೇವಿ ಸಂಕೀರ್ತನೆ, ಶಾರದಾದೇವಿ ಸಂಕೀರ್ತನೆ ಇರ್ತದೆ. ಆನಂತರ ಸ್ವಲ್ಪ ಹೊತ್ತು ಚಿಂತನೆ, ಶಾರದಾದೇವಿಯವರ ವರ ಅಭಯಗಳನ್ನು ಹೇಗೆ ವರ ಮತ್ತು ಅಭಯವನ್ನು ನೀಡಿ ಜಗತ್ತನ್ನು ಉದ್ಧರಿಸ್ತಾ ಇದ್ದಾರೆ ಅನ್ನುವಂಥದ್ರ ಬಗ್ಗೆ ಚಿಂತನೆ ಇರ್ತದೆ. ಆನಂತರ ಮಂಗಳಾರತಿ, ಪ್ರಸಾದ ಇರ್ತದೆ. ಎಲ್ಲ ಕಾರ್ಯಕ್ರಮಗಳಿಗೆ ನಿಮ್ಮನ್ನು ಹೃತ್ಪೂರ್ವಕವಾಗಿ ಆಹ್ವಾನಿಸ್ತಾ ಇದ್ದೇವೆ. ಜಗದಿ ಸಂತೆಯೋಳಲಿಯುವ ಮನುಜ ನಿಲ್ಲೋ ಒಂದು ಕ್ಷಣ, ತಾಯಿಯ ನೆನೆಯಲು ಬಂದಿದೆ ಶುಭ ದಿನ, ಹಾಡೋ ತುಂಬಿ ಮನ. ಇವತ್ತು ಆ ತಾಯಿಯನ್ನು ಹಾಡುವಂಥ ದಿನ, ಆ ತಾಯಿಯನ್ನು ಪೂಜಿಸುವಂಥ ದಿನ, ಆ ತಾಯಿಯನ್ನು ಸ್ಮರಣೆ ಮಾಡಿಕೊಳ್ಳುವಂಥ ದಿನ. ಎಲ್ಲರೂ ದಯವಿಟ್ಟು ಬನ್ನಿ, ಸ್ಮರಣೆ ಮಾಡಿಕೊಳ್ಳೋಣ, ಪಾವನರಾಗೋಣ. ನಾವು ಮಾಡಿರ್ತಕ್ಕಂಥ ಎಲ್ಲ ನಮ್ಮ ಇಷ್ಟಾರ್ಥಗಳನ್ನು ಅವಳು ಖಂಡಿತ ಈಡೇರಿಸ್ತಾಳೆ. ಇವತ್ತು ಒಂದು ಶುಭ ದಿನ, ಎಲ್ಲರೂ ಬನ್ನಿ ಅಂತ ಹೇಳಿ ನಿಮ್ಮನ್ನು ಆಹ್ವಾನಿಸ್ತಾ ಇದ್ದೇವೆ. ಹಾಗೆಯೇ ಮಾರನೇ ದಿನ ಶುಕ್ರವಾರ ಸಂಜೆ ಶ್ರೀಮಾತಾ ಸತ್ಸಂಗ ಕೇಂದ್ರದಲ್ಲಿ, ರಾಜರಾಜೇಶ್ವರಿ ನಗರ 6ನೇ ಕ್ರಾಸ್ನಲ್ಲಿರ್ತಕ್ಕಂಥ ಸತ್ಸಂಗ ಕೇಂದ್ರದಲ್ಲಿ ಮತ್ತೆ ದೇವಿಯ ಚಿಂತನೆ, ಶಾರದಾ ದೇವಿಯರ ಕುರಿತಾದಂಥ ಚಿಂತನ ಕಾರ್ಯಕ್ರಮವನ್ನು ಹರಿಹರದ ಪೂಜ್ಯ ಸ್ವಾಮಿ ಶಾರದೇಶಾನಂದಜಿಯವರು, ನಮ್ಮ ಆತ್ಮದೀಪಾನಂದಜಿಯವರು ಅವರ ವಿಶೇಷ ಪ್ರವಚನ ಇರ್ತದೆ. ಎರಡು ಕಾರ್ಯಕ್ರಮಗಳಿಗೂ ನೀವೆಲ್ಲ ಬನ್ನಿ ಅಂತೇಳಿ ನಿಮ್ಮಲ್ಲಿ ವಿನಂತಿ.